ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ?
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ Geetha sunada ಕಾರ್ಯಕ್ರಮ.
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಕೇಳುಗರಿಗೆ ನಮಸ್ಕಾರ. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಇಂದು ನಾವು ಭಗವದ್ಗೀತೆಯ ಅರ್ಜುನ ವಿಷಾದ ಯೋಗ ಎಂಬ ನಾಮಧೇಯವನ್ನು ಹಿರಿಸಿಕೊಂಡಿರುವಂತಹ ಮೊದಲನೆಯ ಅಧ್ಯಾಯದ 40ನೇ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಕುಲಕ್ಷಯೇ ಪ್ರಣಶ್ಯಂತಿ ಕುಲಧರ್ಮಾ ಸನಾತನಃ ಧರ್ಮೇ ನಷ್ಟೇ ಕುಲಂ ಕೃತ್ಸ್ನಂ ಅಧರ್ಮೋಭಿಭವತ್ಯುತ. ಕುಲಕ್ಷಯವಾದರೆ ಬಹುಕಾಲದಿಂದ ಬಂದಿರುವಂಥ ಕುಲಧರ್ಮ ನಾಶವಾಗುವುದು. ಧರ್ಮ ಇಲ್ಲದೇ ಇದ್ದರೆ ಕುಲವನ್ನೆಲ್ಲ ಅಧರ್ಮವೆಂಬುದು ವ್ಯಾಪಿಸಿಕೊಳ್ಳುವುದು ಎಂದು ಅರ್ಜುನ ಇಲ್ಲಿ ತಿಳಿಸ್ತಾ ಇದ್ದಾನೆ. ಯಾಕಾಗಿ ಹೀಗೆ ತಿಳಿಸ್ತಾ ಇದ್ದಾನೆ? ಕುಲಕ್ಷಯವಾದರೆ, ಕ್ಷಯ ಅಂತ ಹೇಳಂದ್ರೆ ಯಾವುದು ನಾಶವಾಗುತ್ತದೋ ಅದನ್ನ ಕ್ಷಯ ಅಂತ ಹೇಳಿ ಹೇಳ್ತಾರೆ. ಯಾವುದು ನಾಶವಾಗುವುದಿಲ್ಲವೋ ಅಂಥವುದನ್ನ ಅಕ್ಷಯ ಅಂತ ಹೇಳಿ ಹೇಳ್ತಾರೆ. ನಾವಿದಕ್ಕೆ ಅಕ್ಷಯ ಅನ್ನುವಂಥ ಒಂದು ಪದವನ್ನ ಇತ್ತೀಚೆಗಷ್ಟೇ ಬಳಸಿದ್ದೇವೆ. ಏನು ಬಸವ ಜಯಂತಿ ಅನ್ನುವಂಥ ಒಂದು ದಿನವನ್ನ ನಾವು ಆಚರಣೆ ಮಾಡ್ತೇವೆ, ಆ ಬಸವ ಜಯಂತಿ ಎನ್ನುವಂಥದ್ದು ಅಕ್ಷಯ ತೃತೀಯ ಅಂತ ಹೇಳಿ ಆಚರಿಸ್ತೀವಿ. ಇಲ್ಲಿ ಅಕ್ಷಯ ತೃತೀಯ ಅಂತಂದ್ರೆ ಅಕ್ಷಯ, ಯಾವುದು ಕ್ಷಯವಾಗುವುದಿಲ್ಲವೋ, ಯಾವುದು ನಾಶವಾಗುವುದಿಲ್ಲವೋ ಅದು ಅಕ್ಷಯ ಅಂತ ಹೇಳಿ. ಹಾಗಾಗಿನೇ ಇಂದೆಲ್ಲ ನಮಗೆ ಒಂದು ಚಿನ್ನದ ಖರೀದಿಯೇ ಅಕ್ಷಯ ಒಂದು ತದಿಗೆ ಅಥವಾ ಅಕ್ಷಯ ತೃತೀಯದ ದಿನದ ಒಂದು ಪ್ರಾಮುಖ್ಯತೆ ಅಂತ ಹೇಳಿ ಇಂದಿನ ದಿನಮಾನಸದಲ್ಲಿ ಅದೊಂದು ರೀತಿ ಫ್ಯಾಷನ್ ಆಗೋಗ್ಬಿಟ್ಟಿದೆ.
ನಿಜವಾಗಿಯೂ ನಾವು ಅಕ್ಷಯ ಮಾಡ್ಕೊಳ್ಬೇಕಾಗಿರೋದು ಕೇವಲ ಚಿನ್ನವನ್ನ ಮಾತ್ರ ಅಲ್ಲ. ಅಕ್ಷಯ ಮಾಡ್ಕೊಳ್ಬೇಕಾಗಿರೋದು ನಮ್ಮ ಮನೆಯಲ್ಲಿ ಇರುವಂಥ ಧಾನ್ಯಗಳನ್ನ, ಅಕ್ಷಯ ಮಾಡ್ಕೊಳ್ಬೇಕಾಗಿರೋದು ನಮ್ಮಲ್ಲಿ ಇರುವಂಥ ಮನೆಯ ಬಾಂಧವ್ಯವನ್ನ, ಅಕ್ಷಯ ಮಾಡ್ಕೊಳ್ಬೇಕಾಗಿರೋದು ಆ ಬಾಂಧವ್ಯದೊಳಗಿನ ಸಂಬಂಧದ ನಡುವಿನ ಪ್ರೀತಿಯನ್ನ. ನಾವು ಅಕ್ಷಯ ಮಾಡ್ಕೊಳ್ಬೇಕಾಗಿರೋದು ಪ್ರತಿನಿತ್ಯ ನಿಶ್ಚಲವಾಗಿ ನಿಶ್ಚಿಂತೆಯಾಗಿ ಉಸಿರಾಡುವಂತಹ ಒಂದು ಗಾಳಿಯನ್ನ. ಯಾಕೆ ಅಂದರೆ ಕೋವಿಡ್ ಟೈಮ್ನಲ್ಲಿ ನಮಗೆಲ್ರಿಗೂ ಗೊತ್ತಿದೆ, ಸ್ವಚ್ಛಂದವಾಗಿ ವಾತಾವರಣದಲ್ಲಿ ಸಿಗುವಂಥ ಆಮ್ಲಜನಕವನ್ನೇ ನಾವು ಸ್ವಚ್ಛಂದವಾಗಿ ಉಸಿರಾಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಕೋವಿಡ್ ಅನ್ನೋ ಮಹಾಮಾರಿ ಯಾರಿಗೆಲ್ಲ ಬಂದು ತಟ್ಟುತ್ತೋ ಅವರು ಆಸ್ಪತ್ರೆ ಸೇರಿದಾಗ ಸಿಲಿಂಡರಿನ ಮೂಲಕ ಆಮ್ಲಜನಕವನ್ನು ಒದಗಿಸಲಾಯಿತು. ವಾತಾವರಣದಲ್ಲಿ ಸ್ವಚ್ಛಂದವಾಗಿ ಸಿಗುವಂಥ ಆಮ್ಲಜನಕವನ್ನು ತೆಗೆದುಕೊಳ್ಳಿಕ್ಕೆ ಸಾಧ್ಯ ಆಗದಿದ್ದವರು ಸಿಲಿಂಡರ್ನ ಮೂಲಕ ತೆಗೆದುಕೊಳ್ಳುವಂತಾಯಿತು. ಅಕ್ಷಯ ಆಗಬೇಕಾಗಿರೋದು ನಮ್ಮ ಜೀವನದಲ್ಲಿ ಇಂಥ ಸ್ವಚ್ಛಂದ ಗಾಳಿ, ಸ್ವಚ್ಛಂದ ಬದುಕು, ಅಷ್ಟೇ ಸ್ವಚ್ಛವಾಗಿರುವಂಥ ನೀರು, ಜಲವೂ ಕೂಡ ನಮಗೆ ಅಕ್ಷಯವಾಗಬೇಕು. ಹೀಗೆ ಇಲ್ಲಿ ಅರ್ಜುನ, ನಾವು ಭಗವದ್ಗೀತೆಯ ಮಾತಿಗೆ ಬಂತು ಅಂತಂದ್ರೆ, ಅರ್ಜುನ ಇಲ್ಲಿ ಕುಲವೇ ಕ್ಷಯ ಆಗೋಗ್ಬಿಟ್ರೆ ಎಲ್ಲ ಕುಲಧರ್ಮಗಳು ನಾಶ ಆಗೋಗ್ಬಿಡತ್ತಲ್ವಾ ಅಂತ ಹೇಳಿ ಕೇಳ್ತಾ ಇದ್ದಾನೆ. ಯಾಕೆ ಅಂದ್ರೆ ಇಲ್ಲಿ ಕ್ಷತ್ರಿಯ ಧರ್ಮ ಅಂತ ಹೇಳಂದ್ರೆ ಅದು ಒಂದು ಯಾವುದೋ ಒಂದು ಜಾತಿಗೆ ಸೀಮಿತ ಆಗಿರುವಂಥದ್ದಲ್ಲ. ಕ್ಷತ್ರಿಯನ ಧರ್ಮ ಅಂತಂದ್ರೆ ಅದು ಎಲ್ಲರನ್ನ, ಸಮಾಜವನ್ನ, ಪ್ರಜೆಗಳನ್ನ ಕಾಪಾಡಿಸುವಂತಹ ಒಂದು ಧರ್ಮ. ಯಾರು ಪ್ರಜೆಗಳನ್ನ ಪಾಲಿಸ್ತಾರೋ, ಯಾರು ತಮ್ಮ ಸೀಮಿತ ಪ್ರದೇಶವನ್ನ ಯಾವುದೇ ಶತ್ರುಗಳಿಂದ ಬಾಧಿಸದೆ ಇರುವಂತೆ ನೋಡಿಕೊಳ್ಳುತ್ತಾರೋ ಅವರನ್ನ ಕ್ಷತ್ರಿಯರು ಅಂತ ಕರೀತಾರೆ. ಬರೀ ಕ್ಷತ್ರಿಯರಲ್ಲ, ವೀರ ಕ್ಷತ್ರಿಯರವರು. ಇಂಥ ವೀರ ಕ್ಷತ್ರಿಯರ ಒಂದು ಕುಲವೇ ನಾಶ ಆಗೋಗಿ ಬಿಟ್ರೆ ಇನ್ನು ಸಮಾಜದಲ್ಲಿರುವಂತಹ ಹಲವಾರು ವರ್ಗಗಳಿಗೆ ರಕ್ಷಣೆಯನ್ನ ಕೊಡುವಂಥವ್ರು ಯಾರು? ಅವರು ನಿಶ್ಚಿಂತರಾಗಿ ಕೆಲಸ ಕಾರ್ಯಗಳನ್ನ ಮುಂದುವರಿಸ್ಕೊಂಡು ಹೋಗುವಂತೆ ಮಾಡೋದು ಹೇಗೆ? ಹಾಗಾಗಿ ಕ್ಷತ್ರಿಯನ ಶಕ್ತಿ ಕ್ಷೀಣಿಸದೇ ಇರೋ ಹಾಗೆ ನಾವು ನೋಡ್ಕೊಳ್ಬೇಕು. ಹಾಗಾಗಿ ಯುದ್ಧ ಬೇಡ ಅಂತ ಹೇಳಿ ಅರ್ಜುನ ಮತ್ತೆ ಮತ್ತೆ ಅದೇ ಹಳೇ ರಾಗಕ್ಕೆ ಬರ್ತಾ ಇದ್ದಾನೆ. ಪ್ರತಿ ಕುಟುಂಬದ ನಾಶ ಆಗೋದ್ರಿಂದ ಸಮಾಜದ ಧಾರ್ಮಿಕ ಸಂಪ್ರದಾಯಗಳೆಲ್ಲ ಕೊನೆಯಾಗ್ಬಿಡುತ್ತೆ, ಅಧರ್ಮದ ಯುಗ ಮೇಲೆದ್ದು ಬಿಡುತ್ತೆ. ಹಾಗಾಗಿ ಇಂಥ ಕ್ಷತ್ರಿಯದ ಕುಲದಲ್ಲಿ ಇರುವಂಥ ಕೌರವರನ್ನ ನಾವು ಸಂಹಾರ ಮಾಡೋದ್ ಬೇಡ, ನಾಶ ಮಾಡೋದ್ ಬೇಡ, ಯುದ್ಧ ಬೇಡ ಅಂತ. ಯುದ್ಧ ಆದ್ರೆ ತಾನೇ ಅವ್ರದ್ದೆಲ್ಲ ಸಂಹಾರ ಆಗ್ಬಿಡೋದು, ಯುದ್ಧ ಆದ್ರೆ ತಾನೇ ಅಲ್ಲೆಲ್ಲ ಅವ್ರನ್ನೆಲ್ಲ ಕೊಲೆ ಮಾಡ್ಲಿಕ್ಕೆ ಇವರು ಅರ್ಜುನನ ತನ್ನ ಬಾಣವನ್ನ, ಗಾಂಡೀವವನ್ನ ಎತ್ತೋದು. ಹಾಗಾಗಿ ಬೇಡ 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 ಅನ್ನೋದನ್ನ ಪದೇ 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 ಅರ್ಜುನ ಹೇಳ್ತಾನೇ ಇದ್ದಾನೆ.
ಆದರೆ ನಾವು ನೆನ್ಪಿಟ್ಕೊಳ್ಬೇಕು, ಧಾರ್ಮಿಕ ಪ್ರಯೋಗಗಳು ಮಾತ್ರ ಜನರಿಗೆ ಒಂದು ಒಳ್ಳೆಯ ಸಂಸ್ಕಾರವನ್ನ ಕೊಡುತ್ತೆ. ಅದು ನಮ್ಮ ಪೂರ್ವಜರ ಕೊಡುಗೆ. ಪ್ರತಿಯೊಂದು ಕುಟುಂಬದ ಸಂಸ್ಕೃತಿ ಮತ್ತು ಸಂಪ್ರದಾಯ ಅದು ಏನಿದೆ ಅದು ಒಂದು ಇಡೀ ದೇಶದ ಒಂದು ಸಮಗ್ರವಾದಂಥ ಸಂಸ್ಕೃತಿ ಮತ್ತು ಅದೇ ಒಂದು ಭದ್ರತೆಯ ಅಂಶ. ಅದನ್ನ ಅರ್ಜುನ ಮನಗಾಣ್ಬೇಕಾಗಿದೆ. ಯಾವುದೇ ಒಂದು ಸಂಸ್ಕೃತಿ ಅಂತಂದ್ರೆ ಅದು ಸಂಪ್ರದಾಯ ಮತ್ತು ಒಂದು ಪರಂಪರೆಯ ಹೂರಣ, ಸಮ ಪ್ರಮಾಣದ ಹೂರಣ ಅಂತ ಹೇಳಿ ಹೇಳ್ಬಹುದು. ಹೇಗೆ ಅಂತಂದ್ರೆ ಸಂಪ್ರದಾಯ ಮತ್ತು ಪರಂಪರೆ ಇವೆರಡೂ ಒಂದೇ ಅಲ್ಲ, ಆದರೆ ಸಂಸ್ಕೃತಿಗೆ ಇವೆರಡೂ ಬೇಕು. ಭಾರತೀಯ ಸಂಸ್ಕೃತಿ ಅಂತಂದ್ರೆ ಅಲ್ಲಿ ಸಂಪ್ರದಾಯವೂ ಇದೆ, ಅಲ್ಲೊಂದು ಪರಂಪರೆಯೂ ಇದೆ. ಸಂಪ್ರದಾಯ ಅಂತ ಹೇಳಂದ್ರೆ ಒಂದು ಮನೆಯಲ್ಲಿ ಯಾವ ಆಚಾರ ವಿಚಾರಗಳನ್ನ ಪಾಲಿಸ್ಕೊಂಡು ಬಂದಿದ್ದಾರೋ ಅದನ್ನ ಯಥಾವತ್ ಮುಂದಿನ ಪೀಳಿಗೆ ಅದನ್ನ ಅನುಸರಿಸಿಕೊಂಡು ಹೋಗುವಂಥದ್ದು. ಉದಾಹರಣೆಗೆ ಒಂದು ಮನೆಯಲ್ಲಿ ಪೂಜೆ ಮಾಡುವುದಕ್ಕೆ ಒಂದು ಕ್ರಮ ಇರುತ್ತೆ. ಯಾವ ಪೂಜೆಯ ಒಂದು ಸಂಸ್ಕಾರದ ನಂತರ ಮತ್ತೊಂದು ಕ್ರಮವನ್ನ ಅನುಸರಿಸಬೇಕು, ಯಾವ ರೀತಿಯಲ್ಲಿ ಆರಾಧಿಸಬೇಕು, ಬಿಲ್ವಪತ್ರೆಯೋ ತುಳಸಿ ಪತ್ರೆಯೋ ಯಾವ ಪುಷ್ಪಗಳಿಂದ ಆರಾಧಿಸಬೇಕು, ದೇವರಿಗೆ ಯಾವ ರೀತಿಯ ನೈವೇದ್ಯವನ್ನ ಕೊಡಬೇಕು, ಆರಾಧನೆಯ ಕ್ರಮಗಳು, ಆಚಾರ ವಿಚಾರಗಳು, ಹಬ್ಬ ಹರಿದಿನಗಳನ್ನ ಆಚರಿಸುವಂಥ ಒಂದು ಕ್ರಮಗಳು, ಹೀಗೆ ನಾನಾ ವಿಧಗಳಿರುತ್ತೆ. ಆ ವಿಧಾನಗಳನ್ನ, ಆಚಾರ ವಿಚಾರಗಳನ್ನ ಚಾಚೂ ತಪ್ಪದೆ ತನ್ನ ಹಿರಿಯ ತಲೆಮಾರಿನಿಂದ ಮತ್ತೊಂದು ಮುಂದಿನ ತಲೆಮಾರಿಗೆ ವರ್ಗಾಯಿಸುವಂತಹ ಈ ಒಂದು ಕ್ರಮವೇ ಸಂಪ್ರದಾಯ ಅಂತ ಅನ್ನಿಸ್ಕೊಳ್ಳುತ್ತೆ. ಇನ್ನು ಪರಂಪರೆ ಅನ್ನೋದು ವಿದ್ವತ್ತಿಗೆ ಸಂಬಂಧಪಟ್ಟಿರುವಂಥದ್ದು. ತಂದೆಯಾಗಿರುವನು ಒಬ್ಬ ದೊಡ್ಡ ಪಂಡಿತನಾಗಿರಬಹುದು, ಆದರೆ ಮಗ ಪಂಡಿತನಾಗಬೇಕು ಅಂತ ಹೇಳಂದ್ರೆ ಕೇವಲ ಆ ತಂದೆಯಿಂದ ಹುಟ್ಟಿದಂಥ ವಂಶದಿಂದ ಮಾತ್ರ ಆತ ಪಂಡಿತನಾಗ್ಲಿಕ್ಕೆ ಸಾಧ್ಯ ಇಲ್ಲ. ತಂದೆಯಷ್ಟೇ ಪಂಡಿತನಾಗಬೇಕು ಅಂತಂದ್ರೆ ಮಗ ಕೂಡ ಅಷ್ಟೇ ಪರಿಶ್ರಮವನ್ನ ಪಡಬೇಕು, ಅಧ್ಯಯನವನ್ನ ಮಾಡಬೇಕು, ಗುರುಕುಲದಲ್ಲಿ ಇದ್ದುಕೊಂಡು ಸತತ ರೀತಿಯಾದಂಥ ಒಂದು ಕ್ರಮವನ್ನ ಆತ ಪಾಲಿಸ್ಬೇಕು. ಅಂಥ ಸತತ ಅಧ್ಯಯನದಿಂದ, ಸತತ ಪರಿಶ್ರಮದಿಂದ, ಶ್ರದ್ಧಾ ಮತ್ತು ಆಸಕ್ತಿಗಳಿಂದ ಪಡೆಯುವಂಥ ಜ್ಞಾನ, ಅರಿವು, ವಿವೇಕ ಇವುಗಳಿಂದ ಮಾತ್ರ ಅವನು ಕೂಡ ಪಂಡಿತೋತ್ತಮ ಅಂತ ಹೇಳಿ ಅನ್ನಿಸ್ಕೊಳ್ಳಿಕ್ಕೆ ಸಾಧ್ಯ. ಇದು ಪರಂಪರೆ. ಹಾಗಾಗಿ ಸಂಪ್ರದಾಯ ಮತ್ತು ಪರಂಪರೆ ಇವೆರಡೂ ಸೇರಿದಾಗ ಮಾತ್ರ ಒಂದು ಸಂಸ್ಕೃತಿ ಯಾವತ್ತಿಗೂ ಜೀವಂತವಾಗಿ ಇರ್ಲಿಕ್ಕೆ ಸಾಧ್ಯ. ಆದರೆ ಇಲ್ಲಿ ಅರ್ಜುನ ಅಂತ ಕ್ಷತ್ರಿಯ ಧರ್ಮದಲ್ಲಿರುವಂಥವ್ರನ್ನೆಲ್ಲ ನಾನು ಹೇಗಪ್ಪ ಕೊಲೆ ಮಾಡಲಿ ಅಂತ ಹೇಳಿ ಮತ್ತೆ ಕೇಳ್ತಾ ಇದ್ದಾನೆ. ಇದಕ್ಕೆ ಮುದ್ದುರಾಮ ಏನ್ ಹೇಳ್ತಾನೆ ಕೇಳೋಣ ಬನ್ನಿ. ಲೋಕ ತಿದ್ದುವ ಕೆಲಸ ಅದು ಸರ್ಪ ಸಹವಾಸ, ಹೆಡೆ ಎತ್ತಿ ಯಾವಾಗ ಯಾರ ಕಚ್ಚುವುದೋ, ಬಿಡು ಜನರ ಅವರಂತೆ, ತಿದ್ದಿಕೋ ನೀ ನಿನ್ನ, ತಿದ್ದುವಿಕೆ ಬಲು ಕಠಿಣ ಮುದ್ದು ರಾಮ, ತಿದ್ದುವಿಕೆ ಬಲು ಕಠಿಣ ಮುದ್ದು ರಾಮ. ಇಲ್ಲಿ ಅರ್ಜುನ ಕೃಷ್ಣನಿಗೆ ಬೇಡ ಬೇಡ ಅಂತೇಳಿ ಹೇಳ್ತಾ ಇದ್ದಾನೆ. ಆದ್ರೆ ಕೃಷ್ಣ ಮಾತ್ರ ಸುಮ್ಮನಿದ್ದಾನಲ್ಲ, ಅದಕ್ಕೆ ಇಲ್ಲಿ ತಿದ್ದುವಂತ ಕೆಲಸವನ್ನ ಅರ್ಜುನ ಮಾಡ್ತಾ ಇದ್ದಾನೆ. ಲೋಕ ತಿದ್ದುವಂಥ ಕೆಲಸ ಅರ್ಜುನ ಮಾಡ್ತಾ ಇರೋದು. ಆದ್ರೆ ಯಾವಾಗ ಆ ತಿದ್ದುವಿಕೆಯೇ ಹೆಡೆ ಎತ್ತಿ ಕಚ್ಚಿಬಿಡುತ್ತೋ ಗೊತ್ತಿಲ್ಲ. ಅರ್ಜುನ ಮಾತ್ರ ಆಡಿಸ್ತಾನೇ ಇದ್ದಾನೆ. ಆದ್ರೆ ಬಿಡಬೇಕು, ಬಿಡು ಜನರ ಅವರಂತೆ, ತಿದ್ದಿಕೋ ನೀ ನಿನ್ನ. ಇನ್ನೊಬ್ರನ್ನ ನಾವು ತಿದ್ದೋ ಬದಲು ನಮ್ಮನ್ನ ನಾವು ತಿದ್ಕೊಂಡ್ಬಿಟ್ರೆ ಸಾಕಲ್ವಾ? ಅರ್ಜುನ ಇಲ್ಲಿ ಕೃಷ್ಣನಿಗೆ ನೀನು ಒಪ್ಪು, ನಾನು ಹಿಂಗೆ ಯುದ್ಧ ಬೇಡ ಅಂತಿದ್ದೀನಿ, ನೀನು ಒಪ್ಕೋ, ನೀನು ಸರಿ ಮಾಡ್ಕೋ ಅಂತ ಕೃಷ್ಣನಿಗೆ ಬುದ್ಧಿ ಹೇಳಕ್ ಹೋಗ್ತಾ ಇದ್ದಾನೆ. ಅದ್ರ ಬದಲು ನಾನು ಯಾಕೆ ಹಾಗೆ ಹೇಳಬೇಕು, ನನ್ನಲ್ಲಿ ಏನೋ ತಪ್ಪಿರಬಹುದು ಅನ್ಸುತ್ತೆ, ಅದಕ್ಕೆ ಕೃಷ್ಣ ಸುಮ್ಮನಿದ್ದಾನೆ ಅಂತ ಹೇಳಿ ತನ್ನನ್ನು ತಾನು ಅರ್ಜುನ ತಿದ್ದಿಕೊಂಡಿದ್ದಿದ್ರೆ ಅಲ್ಲಿ ಬೇರೆಯದೇ ಚಿತ್ರ ನಡೀತಾ ಇತ್ತು. ಹಾಗಾಗಿ ತಿದ್ದುವಿಕೆ ಅನ್ನೋದಿದೆಯಲ್ಲ, ಅದು ತುಂಬ ಕಠಿಣ ಅನ್ನೋದನ್ನ ಇಲ್ಲಿ ಮುದ್ದುರಾಮನ ಕೂಡ ಹೇಳ್ತಾ ಇದ್ದಾನೆ. ಹಾಗಾಗಿ ನಾವು ಬೇರೆಯವ್ರನ್ನ ತಿದ್ದುವುದಕ್ಕಿಂತ ನಮ್ಮನ್ನ ನಾವು ತಿದ್ದುಕೊಳ್ಳುವುದೇ ನಮ್ಮ ಬದುಕಿಗೆ ಮದ್ದು. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.